ಹಾಗೂ ಕಾರ್ಯಕ್ರಮದಲ್ಲಿ ಸಾಧಕರಾಗಿ ನಮ್ಮ ಗೋಕಾಕ್ ತಾಲೂಕಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಪಣ ತೊಟ್ಟು ನಮ್ಮ ಗ್ರಾಮದ ಸಕಲ ಜನತೆ ಜೊತೆಗೆ ಬಹಳ ಪ್ರೀತಿ ಬಾಂಧವ್ಯದಿಂದ ವ್ಯವಹರಿಸ್ತಾ ಒಂದು ಉತ್ಸಾಹಿಕವಾಗಿ ನಮ್ಮ ಗ್ರಾಮದ ಅಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ನೆರೆ ಜಿಲ್ಲೆ ಇರ್ತಕ್ಕಂಥ ನಮ್ಮ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯ ನೇಜ್ ಗ್ರಾಮದಲ್ಲಿ ಜನಿಸಿ ಇವತ್ತು ನಮ್ಮ ಗ್ರಾಮದ ಅಭಿವೃದ್ಧಿಗೆ ಹೊರ ಏನಂತಂದ್ರೆ ಅಹೋರಾತ್ರಿ ದುಡಿತಕ್ಕಂಥ ಶ್ರೀ ಮಾಳಿ ಸರ್ ಅವರಿಗೆ ಕೂಡ ನಮಸ್ಕರಿಸ್ತಾ, ಹಾಗೂ ನಮ್ಮ GS ಮಹಾವಿದ್ಯಾಲಯದಲ್ಲಿ ಪ್ರೌಢಶಾಲೆಯಲ್ಲಿ ನಿರಂತರ 30 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿ ಜೀವನವನ್ನು ಪ್ರಾರಂಭಿಸಿ ಸದ್ಯ ಅದೇ GS ಸಂಸ್ಥೆಯ ಮಾಡರ್ನ್ ಇಂಗ್ಲಿಷ್ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ತಮ್ಮ ನಿವೃತ್ತಿ ಜೀವನದ ಬಳಿಕ ಕೂಡ ತಮ್ಮ ಶಿಕ್ಷಕ ವೃತ್ತಿಯನ್ನು ಮುಂದುವರಿಸಿರ್ತಕ್ಕಂಥ ನಮ್ಮ ಭಾವರಾಗಿರ್ತಕ್ಕಂಥ ಶ್ರೀ ಸಂಜೀವ್ ಗುರುವರವರು ಕೂಡ ನಮಸ್ಕರಿಸ್ತಾ, ಹಾಗೂ ಗ್ರಾಮದ ಹಿರಿಯರು ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದಪ್ಪಣ್ಣ ಸೊಂಡ್ರವರು ಕೂಡ ನಮಸ್ಕರಿಸ್ತಾ, ಇನ್ನು ವಿಶೇಷವಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ RV Devashetty ಗುರುಗಳೇ, ಹಾಗೂ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ರತ್ನ, ನಮ್ಮ ಶಾಲೆಯಲ್ಲಿ ನಿರಂತರವಾಗಿ 3 ವರ್ಷಗಳ ಕಾಲ ಅಭ್ಯಾಸ ಮಾಡಿ ತನ್ನ ಸಾಧನೆಯನ್ನು ಮೆರೆದು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ PSI ಅಂತಕ್ಕಂಥ ನೇಮಕ ಹುದ್ದೆಯಲ್ಲಿ ಆಯ್ಕೆಯಾಗಿ, ಜೊತೆಗೆ ಇಷ್ಟೇ ಅಲ್ಲದೆ ಇನ್ನೂ ಅವರ ಸಾಧನೆ ನಿಂತಿಲ್ಲ. KAS ಅಂತಕ್ಕಂಥ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತಕ್ಕಂಥ ಪರೀಕ್ಷೆಯಲ್ಲಿ ಪ್ರಾಥಮಿಕ ಪ್ರಿಲಿಮಿನರಿ ಎಕ್ಸಾಮ್ ಅಂತ ಕರೀತಾರೆ ಅದಕ್ಕೆ. ಆ ಪ್ರಿಲಿಮಿನರಿ ಎಕ್ಸಾಮ್ನಲ್ಲಿ ಕೂಡ ಪಾಸಾಗಿ KAS the mains ಎಕ್ಸಾಮ್ಗೂ ಕೂಡ ಅವಳ ಏನಪ್ಪ ಅಂದ್ರೆ ಸೆಲೆಕ್ಷನ್ ಆಗಿದ್ದಾಳ. ಅದು ಕೂಡ ಅವಳ ಏನಪ್ಪ ಅಂದ್ರೆ ಕೈಗೆಟಗಲಿ ಅಂತಕ್ಕಂಥ ಆಶಯವನ್ನ ನಮ್ಮೆಲ್ಲ ಗುರುಗಳ ಜೊತೆಗೆ ಹೆಚ್ಚು ಹಂಚಿಕೊಳ್ತಾ, ಆ ವಿದ್ಯಾರ್ಥಿ ನಮ್ಮ ಶಾಲೆಯಾಗ ಹೆಂಗಿದ್ಲಪ್ಪ 3 ವರ್ಷ ಅಂತಂದ್ರ ನಿಮ್ಗತನೇ ಇದ್ಲು. ಜೊತೆಗೆ ಇನ್ನೊಂದು ನಾ ಹೇಳ್ಬೇಕು ಇಲ್ಲ ಗೊತ್ತಿಲ್ಲ, ನಮ್ಮ ಶಾಲೆಗೆ ಯಾವ್ದಾನ ಪೂಜಾ ಮಾಡಕತ್ತಿದ್ವಿ ಅಂತಂದ್ರ ಮುಸ್ಲಿಂ ಸಮಾಜದಾಗ ಆರತಿ ವಿಶೇಷ ಬರ್ಸಂಗಿಲ್ಲ ಅವರು. ಆಕೆ ಮುಂದೆ ನಾನು ಆರತಿ ಯಾಕೆ ಹಿಡ್ಕೋತಿಲ್ಲ. ಯಾವುದೇ ಧಾರ್ಮಿಕ ಒಂದು ಕೆಟ್ಟ ಭಾವನೆ ಅಂತಕ್ಕಂಥದ್ದು ಅವ್ರ ಮನೆತನ ಸಂಸ್ಥೆ ಇರಲಿಲ್ಲ. ಅವರ ತಂದೆ ಇರ್ತಕ್ಕಂಥ ಮೈಬುದ್ದೀನ ಭಯ ಅವರಾಗಲಿ, ಅವರ ತಾಯಿ ಇರ್ತಕ್ಕಂಥವ್ರು ಮೂರು ಮಕ್ಕಳಿಗೆ ಎಷ್ಟು ಚಂದ ಶಿಕ್ಷಣ ಕೊಟ್ರಪ್ಪ ಅವ್ರು ಅಂತಂದ್ರ, ಪೋಸ್ಟ್ ಆಫೀಸ್ ಒಂದು ಸಣ್ಣ ಹುದ್ದೆ ಅವರು. ಅಷ್ಟೆಲ್ಲ ಇದ್ರು, ಸಣ್ಣ ಹುದ್ದೆಯಲ್ಲಿ ಇದ್ರು ಕೂಡ ಎಷ್ಟೋ ಹಣಕಾಸಿನ ತೊಂದರೆ ಬಂದ್ರು ಕೂಡ ಏನಪ್ಪಾ ಅಂದ್ರ ಮೂರು ಮಕ್ಕಳಿಗೆ ಎಂತ ಉತ್ತಮ ಇರ್ತಕ್ಕಂಥ ಶಿಕ್ಷಣ ಕೊಟ್ರಪ್ಪ ಅಂತಂದ್ರ, ಈ ಸದ್ಯಕಣ ನಾನು ಈ ಶಾಲೆಗೆ ಸರ್ವಿಸ್ ಬಂದು 17ನೇ ವರ್ಷದ, 17ನೇ ವರ್ಷದಾಗ ಅವ್ರು ಮೂರು ಮಂದಿ ಸರ್ಕಾರಿ ನೌಕರಿ ಪಡ್ಕೊಂಡ್ರು. ಆ ಮೈಮುದ್ದೀನ್ ಮುಲ್ಲಾರವರ ಮಕ್ಕಳು ಮೂರು ಜನ ಸರ್ಕಾರಿ ನೌಕರಿ ಪಡ್ಕೊಂಡ್ರು. ಯಾಕಂದ್ರ ಇಬ್ರು ಗಂಡು ಮಕ್ಕಳು ಕೂಡ ಸರ್ಕಾರಿ ನೌಕರಿ ಮಾಡಕತ್ತಾರ. ಇವನು ಕೂಡ ಇವತ್ತು ಏನಪ್ಪ ಅಂದ್ರ PSI ಆಗಿ ಏನಪ್ಪ ಅಂದ್ರ ನಮ್ಮ ಧಾರವಾಡದ ಕಿಟ್ಟೆಲ್ ವಿಜ್ಞಾನ ಮಹಾವಿದ್ಯಾಲಯದ ಪದವಿ ಮುಗಿಸಿದಳು. ಮುಗಿಸಿ KAS ತರಬೇತಿ ಇವತ್ತು ಪಡ್ಕೋತಾಳ. ಅದರಲ್ಲಿ ಕೂಡ ಪ್ರಿಲಿಮಿನರಿ ಪಾಸ್ ಆಗಿದ್ದಾಳ. PSI ಈಗಾಗಲೇ ಸೆಲೆಕ್ಷನ್ ಆಗಿದ್ದಾಳ.
ಇದನ್ನ ಯಾಕೆ ಹೇಳತ್ತೀನಪ್ಪ ಅಂತಂದ್ರ, ಇವತ್ತು ಕಲಿತಕ್ಕಂಥ ನಮ್ಮ ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ಬೇಕು. ಇಂಥ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳು ಏನಪ್ಪ ಅಂತಂದ್ರ, ನೋಡಿಯಪ್ಪ ಅಂತಂದ್ರೆ ನಮಗೂ ಒಂದು ಸ್ವಲ್ಪ ಮನಸ್ಸು ಬರಲಿ. ಎಂಥ ಸಾಧಕರವರು. ಈ ಥರ ಬಿ.ಬಿ. ಮಮದಾಪುರ ಅಂತವರು ಕೆಎಲ್ಇ ಸಂಸ್ಥೆಯನ್ನು ಕಟ್ಟಿ ಇಡೀ ಜಗತ್ತಿಗೆ ಉತ್ತಮ ಶಿಕ್ಷಣ ಕೊಡಕತ್ತಾರ. ಜೊತೆಗೆ ರೆಗ್ಯುಲರ್ ಡಿ.ಸಿ. ಪಾವಟೆಯವರು ನಮ್ಮ ಶಾಲೆಯನ್ನು ಕಟ್ಟುವುದಷ್ಟೇ ಅಲ್ಲ, ಕರ್ನಾಟಕ ವಿಶ್ವವಿದ್ಯಾಲಯ ನಿರ್ಮಾತೃ ಆದರು, ಪಂಜಾಬದ ಗವರ್ನರ್ ಆದರು. ಅಂತ ಸಾಧಕರು ಹುಟ್ಟಿರ್ತಕ್ಕಂಥ ಗ್ರಾಮದಲ್ಲಿ ನಾವು ಹುಟ್ಟಿದೀವಪ್ಪ ಅಂತಂದ್ರೆ, ನಾವು ಒಂದೇನಪ್ಪ ಅಂತಂದ್ರೆ ಸಮಾಜದಲ್ಲಿ ಗುರುತಿಸ್ತಕ್ಕಂಥ ವ್ಯಕ್ತಿ ಒಂದು ಸ್ವಲ್ಪ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡ ಇಂಥ ಸಾಧಕರಿಗೆ ಸನ್ಮಾನ ಮಾಡಕ್ಕ ಬಹಳ ಖುಷಿ ಆಕತಿ. ಅಂತ ಒಂದು ವಿದ್ಯಾರ್ಥಿನಿಗೆ ಇನ್ನು ಆಕೆ ಕೆಎಎಸ್ ಅಂತಕ್ಕಂಥ ಗುರಿ ಐತಿಲ್ಲ, ಅದನ್ನು ಮುಟ್ಲಿ, ನಮ್ಮ ಶಾಲೆಯ ಕೀರ್ತಿಯನ್ನ, ಅವಳ ತಂದೆ ತಾಯಿಗಳ ಕೀರ್ತಿಯನ್ನ, ಅವರ ಮನೆತನ ಕೀರ್ತಿಯನ್ನ ಇನ್ನೂ ಹಬ್ಬಿಸಲಿ ಅಂತಕ್ಕಂಥ ಆಸೆಯನ್ನ ನಮ್ಮೆಲ್ಲ ಗುರುಗಳ ಪರವಾಗಿ ಅವಳಿಗೆ ಏನಪ್ಪ ಅಂದ್ರೆ ಆಶೀರ್ವಾದಪೂರ್ವಕವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ತಾ, ಇನ್ನು ನನ್ನ ಮುಂದಿನ ಕೆಲಸ ಬಹುಮಾನ ವಿತರಣೆ, ಆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ನಮ್ಮ ಎಸ್ಎಸ್ಎಲ್ಸಿಯಲ್ಲಿ ಅಂತಂದ್ರೆ